ಉದ್ಯೋಗ ಇಲ್ಲದವರಿಗೆ, ಉದ್ಯೋಗ ಹುಡುಕುತ್ತಿರುವವರಿಗೆ ಸರ್ಕಾರದ ಕೆಲಸಗಳು ಖಾಲಿ ಇವೆ. ಸುಮಾರು 39,000ಕ್ಕಿಂತ ಹೆಚ್ಚು ಕಾನ್ಸ್ಟೇಬಲ್ಗಳು ಹುದ್ದೆಗಳು ಖಾಲಿ ಇವೆ. ಈಗಾಗಲೇ ಅರ್ಜಿ ಕರೆದಿದ್ದಾರೆ. ನೀವು ಆದಷ್ಟು ಬೇಗ ಅರ್ಜಿ ಫಾರ್ಮ್ಗಳನ್ನೆಲ್ಲ ತುಂಬಿಸಿ, ಫಿಲಪ್ ಮಾಡಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 14-10-2024ರವರೆಗಿದೆ. ಕೊನೆಯ ದಿನದವರೆಗೂ ಅರ್ಜಿ ಫಿಲಪ್ ಮಾಡೋಕ್ಕೆ ಕಾಯಬೇಡಿ. ಯಾಕಂದರೆ ಕೊನೆ ದಿನ ಬರ್ತಾ ಇದ್ದಾಗೆ ಸರ್ವರು ಡೌನ್ ಆಗುತ್ತೆ. ಆಮೇಲೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗದೇ ಇರ್ಬೋದು. ನಿಮಗೆ 18ರಿಂದ 28 ವರ್ಷದ ಒಳಗಡೆ ಇರಬೇಕು. ನೀವು ಜನರಲ್ ಆಗಿರ್ಬೋದು, ST, SC ಆಗಿರ್ಬೋದು, ಯಾರೇ ಆಗಿದ್ದರೂ ಕೂಡ 18 ವರ್ಷದಿಂದ 28 ವರ್ಷದ ಒಳಗಿನವರು ಅರ್ಜಿ ಸಲ್ಲಿಸ್ಬೋದು. ಆನಂತರ 10ನೇ ತರಗತಿ ಪಾಸಾಗಿರಬೇಕು. ಎಕ್ಸಾಮ್ಗಳು ಎಲ್ಲ ಇರುತ್ತೆ. ಲಿಖಿತ ಎಕ್ಸಾಮ್ ಕೂಡ ಇರುತ್ತೆ, ಆಮೇಲೆ ದೈಹಿಕ ಎಕ್ಸಾಮ್ ಕೂಡ ಇರುತ್ತೆ. ದೈಹಿಕ ಏನು ಟೆಸ್ಟ್ಗಳೆಲ್ಲ ಇರುತ್ತೆ. ಪೊಲೀಸ್ ಅಂದಮೇಲೆ ಅದೆಲ್ಲ ಸಾಮಾನ್ಯ ಆಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ನೀವು ಸರಿಯಾಗಿ ನೋಡಿಕೊಳ್ಳಿ. ಮೆಡಿಕಲ್ ಫಿಟ್ನೆಸ್ಗಳನ್ನೆಲ್ಲ ಕರೆಕ್ಟಾಗಿ ಮಾಡಿಕೊಳ್ಳಿ. ಸರ್ಟಿಫಿಕೇಟ್ಗಳೆಲ್ಲ ಹೇಗಿದೆ ಅಂತಲೂ ಕೂಡ ನೋಡಿಕೊಳ್ಳಿ. ಆದಷ್ಟು ಬೇಗ ಅರ್ಜಿ ಸಲ್ಲಿಸುವುದು ಒಳ್ಳೆಯದು ಅಂತ ಅನಿಸುತ್ತೆ. ನಾನು ಆಗಲೇ ಹೇಳಿದಾಗೆ ಕೊನೆಯ ಸಮಯದಲ್ಲಿ ನೀವು ಅರ್ಜಿ ಸಲ್ಲಿಸೋದಕ್ಕೆ ಹೋದಾಗ ಸರ್ವರ್ಗಳು ಡೌನ್ ಆಗುತ್ತೆ. ಯಾಕಂದರೆ ಎಲ್ಲರೂ ಕೊನೆಯ ಕ್ಷಣದಲ್ಲೇ ಅರ್ಜಿ ಸಲ್ಲಿಸೋದಕ್ಕೆ ನೋಡ್ತಾರೆ. ಹಾಗಾಗಿ ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ ನೀವು ಇಲ್ಲಿ ಕೆಲಸವನ್ನು ಹುಡ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ವಿಷಯಗಳು ನಿಮಗೆ ಸಿಗಲಿದೆ. ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.